ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
Karnataka bhushan ಪ್ರಶಸ್ತಿ ಸ್ವೀಕರಿಸಿದ ಶಿರಸಿಯ ದೈತ್ಯ ಪ್ರತಿಭೆ ಮಾಸ್ಟರ್ ಅದ್ವೈತ್. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಸಹಯೋಗದೊಂದಿಗೆ ಕರ್ನಾಟಕ ಮೀಡಿಯಾ ಕ್ಲಬ್ ಬೆಂಗಳೂರು ನೀಡುವ 2024-25ನೇ ಸಾಲಿನ ರಾಜ್ಯದ ಶ್ರೇಷ್ಠ ನಾಗರಿಕ ಸೇವಾ ಪ್ರಶಸ್ತಿಯಾದ Karnataka bhushan ಬಿರುದು ಹಾಗೂ ಪ್ರಶಸ್ತಿಯನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶಿರಸಿಯ ಬಾಲ ಪ್ರತಿಭೆ, ಸೇಂಟ್ ಅಂತೋನಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ಮಾಸ್ಟರ್ ಅದ್ವೈತ್ ಕುಡಾಳ್ಕರ್ ಈತನಿಗೆ ನೀಡಲಾಯಿತು. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ ಇವರ ಅಮೃತ ಹಸ್ತದಿಂದ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯರಾದ ಮುಖ್ಯಮಂತ್ರಿ ಚಂದ್ರು, ಎನ್ ಸಂತೋಷ್ ಹೆಗಡೆ, ನಾಗಲಕ್ಷ್ಮಿ ಚೌಧರಿ, ಎಸ್ ರಾಮಸ್ವಾಮಿ, ದಯಾನಂದ್ ಎಂ ಹಾಗೂ ಅದ್ವೈತನ ಪಾಲಕರು ಉಪಸ್ಥಿತರಿದ್ದರು.
ಉತ್ತರ ಕನ್ನಡದ ಹಳಿಯಾಳದ ಬಹುಮುಖ ಪ್ರತಿಭೆ. 11 ವರ್ಷದ ಈ ಬಾಲಕ ಸ್ಕೇಟಿಂಗ್, ಹಾರ್ಮೋನಿಯಂ ಮತ್ತು ಗಾಂಧಾರಿ ವಿದ್ಯೆಯಲ್ಲಿ ಬಹುಮುಖ ಪ್ರತಿಭೆ ಹೊಂದಿದ್ದು, ಮತದಾನ ಜಾಗೃತಿಗಾಗಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು 5 ಕಿಲೋಮೀಟರ್ ಸ್ಕೇಟಿಂಗ್ ಮಾಡಿ ಮತದಾನದ ಜಾಗೃತಿಯೊಂದಿಗೆ ಸಾಧನೆ ಮಾಡಿದ ಈ ಪುಟ್ಟ ಕುಮಾರನ ತಾಯಿ ಅರ್ಚನಾ ಮತ್ತು ತಂದೆ ಕಿರಣ್ ಕುಮಾರ್ ಭಾಗ್ಯವಂತರು. ಈ ಬಹುಮುಖ ಬಾಲ ಪ್ರತಿಭೆಗೆ Karnataka bhushan ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸುತ್ತಿದೆ.